ಇವತ್ತು ನಮ್ಮ ಕಣ್ಣು ಎದುರುಗಡೆಗೆ ಆದರ್ಶ ಇದೆ. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಬೇಕಾದ್ರೆ ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಸ್ವಾತಂತ್ರ್ಯ ವೀರ ಸಾವರ್ಕರ್, ಡಾಕ್ಟರ್ ಅಂಬೇಡ್ಕರ್ ಇಂಥ ಮಹಾನ್ ಮಹಾನ್ ವ್ಯಕ್ತಿಗಳು ಹೋರಾಟವನ್ನು ಮಾಡಿ 47ರಲ್ಲಿ ಸ್ವಾತಂತ್ರ್ಯ ಕೊಟ್ಟರು. ಪುಕ್ಕಟೆ ಸ್ವಾತಂತ್ರ್ಯ ಸಿಗಲಿಲ್ಲ ರೀ. ಶಾಂತಿಯಿಂದ, ಉಪವಾಸದಿಂದ, ಅಹಿಂಸೆಯಿಂದ ಸ್ವಾತಂತ್ರ್ಯ ಸಿಕ್ತು ಅಂತ ಹೇಳಿ ನಮ್ಮನ್ನೆಲ್ಲ ಹಿಜಡ ಮಾಡಿಬಿಟ್ಟಿದ್ದಾರೆ. ಆದರೆ ಸ್ವಾತಂತ್ರ್ಯ ಸಿಕ್ಕಿದ್ದು ಸುಭಾಷ್ ಚಂದ್ರ ಬೋಸ್ ಅಂತ ಕ್ರಾಂತಿಕಾರಿಗಳಿಂದ, ಸ್ವಾತಂತ್ರ್ಯ ಸಿಕ್ಕಿದ್ದು ಸಾವರ್ಕರ್ ತಲವಾರಿನಿಂದ, ಸ್ವಾತಂತ್ರ್ಯ ಸಿಕ್ಕಿದ್ದು ಭಗತ್ ಸಿಂಗ್ನ ಬಾಂಬಿನಿಂದ, ಸ್ವಾತಂತ್ರ್ಯ ಸಿಕ್ಕಿದ್ದು ಚಂದ್ರಶೇಖರ್ ಆಜಾದಿನ ಪಿಸ್ತೂಲಿನಿಂದ ಅನ್ನೋದು ನೆನಪಿಟ್ಕೊಳ್ಳಿ, ಅಹಿಂಸೆಯಿಂದ ಅಲ್ಲ. 47ರ ನಂತರ ಸ್ವಾತಂತ್ರ್ಯ ಸಿಕ್ಕಿದ ನಂತರ ಇವತ್ತು ನಾವು ಸಾವರ್ಕರ್ ಫೋಟೋ ಇಟ್ಟಿದ್ದೀವಿ. ಸಾವರ್ಕರ್ ಇವತ್ತಿಗೂ ಅಪಮಾನ ಮಾಡ್ತಾ ಇದ್ದಾರೆ. ಸಾವರ್ಕರ್ ಕ್ಷಮೆ ಕೇಳಿದ್ರು, ಸಾವರ್ಕರ್ ಬ್ರಿಟಿಷರ ಬೂಟು ನೆಕ್ಕಿದ್ರು. ಯಾರು ಇದನ್ನ ಅಪಮಾನ ಮಾಡುವಂತವ್ರು ತಾಕತ್ತಿದ್ರೆ ನಮ್ಮ ಎದುರುಗಡೆ ಬನ್ನಿ, ಮಾತಾಡಿ, ಚರ್ಚೆ ಮಾಡಿ. ಯಾವ ವ್ಯಕ್ತಿ 23 ವರ್ಷ ಕಠಿಣ ಶಿಕ್ಷೆ ಅನುಭವಿಸಿದಂತ ಜೈಲಿನಲ್ಲಿ ಇದ್ದಂತ ವ್ಯಕ್ತಿ ಏಕೈಕ ಇಡೀ ದೇಶದಲ್ಲಿ ಕ್ರಾಂತಿಕಾರಿ ಯಾರಾದ್ರೂ ಇದ್ರೆ ಅದು ಸಾವರ್ಕರ್ ಮಾತ್ರ. 23 ವರ್ಷ ರೀ. ಅಣ್ಣನನ್ನು ಕಳ್ಕೊಂಡ್ರು, ತಮ್ಮನನ್ನು ಕಳ್ಕೊಂಡ್ರು, ಅಣ್ಣನ ಹೆಂಡತಿ ಹೋದ್ಲು, ತಮ್ಮನ ಹೆಂಡತಿ ಹೋದ್ಲು, ತಮ್ಮನ ಅಣ್ಣನ ಮಕ್ಕಳು ತೀರ್ಕೊಂಡ್ರು, ತಮ್ಮನ ಮಕ್ಕಳು ತೀರ್ಕೊಂಡ್ರು, ತನ್ನ ಸ್ವಂತ ಹೆಂಡತಿ ತೀರ್ಕೊಂಡು ಮಕ್ಕಳಿಲ್ಲ. ಎಲ್ಲವನ್ನೂ ತ್ಯಾಗ ಮಾಡಿದಂತ ಏಕೈಕ ವ್ಯಕ್ತಿ ಸಾವರ್ಕರ್ ಅನ್ನೋದನ್ನ ನೆನಪಿಟ್ಕೊಳ್ಳಿ.